Tips for Life ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮನೆ ಅಂದ ಮೇಲೆ ಎಲ್ಲರೂ ವಾಸ್ತುವನ್ನ ನೋಡ್ತಾರೆ. ಯಾವ ಯಾವ ದಿಕ್ಕಿನಲ್ಲಿ ಯಾವುದು ಯಾವುದು ಬಂದರೆ ಸರಿಯಾಗಿರುತ್ತೆ ಅನ್ನೋದನ್ನ ಮೊದಲು ಗಮನಿಸ್ತಾರೆ. ಒಂದೊಂದು ದಿಕ್ಕಿನ ಬಾಗಿಲು ಒಂದೊಂದು ರಾಶಿಯವರಿಗೆ ಆಗಿ ಬರುತ್ತೆ. ಕೆಲವೊಂದು ದಿಕ್ಕಿನ ಬಾಗಿಲು ಕೆಲವು ರಾಶಿಗಳಿಗೆ ಆಗಿ ಬರೋದಿಲ್ಲ. ಮನೆಯ ಮುಖ್ಯ ದ್ವಾರವನ್ನ ಸಿಂಹದ್ವಾರ ಅಥವಾ ಪ್ರಧಾನ ದ್ವಾರ ಅಂತ ಹೇಳ್ತೇವೆ. ಇಲ್ಲಿಂದ ಪ್ರವೇಶಿಸುವಂತಹ ವ್ಯಕ್ತಿ ಶಕ್ತಿ ನಮ್ಮ ಜೀವನವನ್ನೇ ಬದಲಾಯಿಸಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಪೂರ್ವ ದಿಕ್ಕು ಶ್ರೇಯಸ್ಸು, ಪಶ್ಚಿಮ ಶಾಂತಿ, ಉತ್ತರ ಸಂಪತ್ತು, ದಕ್ಷಿಣ ಮೋಕ್ಷ ದ್ವಾರಗಳು ಅಂತ ಕರೆಯಲಾಗತ್ತೆ. ಹೆಚ್ಚಾಗಿ ಮನೆಯನ್ನ ಖರೀದಿ ಮಾಡುವವರು ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖ ಇರುವಂತಹ ಬಾಗಿಲನ್ನ ಹೆಚ್ಚಾಗಿ ಖರೀದಿ ಮಾಡ್ತಾರೆ. ಹೆಚ್ಚಾಗಿ ಉತ್ತರ ದಿಕ್ಕನ್ನ ಮಂಗಳಕರ ಎಂದು ಪರಿಗಣಿಸಲಾಗತ್ತೆ. ಹಾಗಾಗಿ ಉತ್ತರ ದಿಕ್ಕು ಇರುವುದು ತುಂಬಾನೇ ಸೂಕ್ತ. ಹೆಚ್ಚಾಗಿ ಮನೆಯನ್ನ ನಿರ್ಮಿಸಬೇಕು ಅಂದ್ರೆ ವಾಸ್ತು ತಜ್ಞರನ್ನ ಭೇಟಿ ಮಾಡಿ ನಂತರ ನಿರ್ಮಾಣ ಮಾಡುವುದು ತುಂಬಾನೇ ಒಳ್ಳೆಯದು. ಇನ್ನು ರಾಶಿ ಆಧಾರದಲ್ಲಿ ಹೇಳಬೇಕು ಅಂದ್ರೆ ಕರ್ಕಾಟಕ, ವೃಶ್ಚಿಕ, ಮೀನ ರಾಶಿಯವರಿಗೆ ಉತ್ತರ ದಿಕ್ಕು, ಮೇಷ, ಸಿಂಹ, ಧನಸ್ಸು ರಾಶಿಯವರಿಗೆ ಪೂರ್ವ ದಿಕ್ಕು, ವೃಷಭ, ಕನ್ಯಾ, ಮಕರ ಇವರಿಗೆ ದಕ್ಷಿಣ ದಿಕ್ಕು, ಮಿಥುನ, ತುಲಾ, ಕುಂಭ ರಾಶಿಯವರಿಗೆ ಪಶ್ಚಿಮ ದಿಕ್ಕಿನ ಬಾಗಿಲು ಆಗಿ ಬರುತ್ತೆ. ಯಾರೇ ಆಗಲಿ ಸಹ ಮನೆಯನ್ನ ನಿರ್ಮಾಣ ಮಾಡ್ತಾ ಇದ್ದೀರಿ ಅಂತಂದ್ರೆ ಒಂದು ಸಲ ವಾಸ್ತು ತಜ್ಞರನ್ನ ಭೇಟಿಯಾಗಿ ಯಾವ ರಾಶಿಯವರಿಗೆ ಯಾವ ಬಾಗಿಲು ಆಗಿ ಬರುತ್ತೆ ಅನ್ನೋದನ್ನ ತಿಳಿದುಕೊಂಡು ಮನೆಯನ್ನ ನಿರ್ಮಾಣ ಮಾಡಿ.